ಚಿನ್ನದ ಮೇಲೆ ಹೂಡಿಕೆ ಮಾಡಿ ಚಿನ್ನದಂತಹ ಲಾಭ ಗಳಿಸೋಕೆ ಒಂದು ಪ್ರಾಡಕ್ಟ್ ಇದೆ, ಅದೇ ಸಾವರಿನ್ ಗೋಲ್ಡ್ ಬಾಂಡ್. ನನಗೆ ಸ್ಟಾಕ್ ಮಾರ್ಕೆಟ್ ಬೇಡ, ಮ್ಯೂಚುವಲ್ ಫಂಡ್ ಹೂಡಿಕೆನೂ ಬೇಡ, ಅದೆಲ್ಲದರಲ್ಲೂ ರಿಸ್ಕ್ ಜಾಸ್ತಿ. ಆದರೆ ಅಷ್ಟೇ ಲಾಭ ಕೊಡೋ ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ಬೇಕು ಅಂದರೆ ಅದಕ್ಕೆ ಒಳ್ಳೆ ಆಯ್ಕೆ ಸಾವರಿನ್ ಗೋಲ್ಡ್ ಬಾಂಡ್. ನಿಮಗೆ ಗೊತ್ತಾ, ಮೊದಲನೇ ಕಂತಿನ ಸಾವರಿನ್ ಗೋಲ್ಡ್ ಬಾಂಡ್ ಶೇಕಡ ಹನ್ನೆರಡು ಪಾಯಿಂಟ್ ಒಂಬತ್ತರಷ್ಟು ಲಾಭವನ್ನು ಟ್ವೆಲ್ ಪಾಯಿಂಟ್ ನೈನ್ ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಈಗ ಆರ್ ಬಿ ಐ ಕೇಂದ್ರ ಸರ್ಕಾರದ ಪರವಾಗಿ ಮತ್ತೆ ಸಾವರಿನ್ ಗೋಲ್ಡ್ ಬಾಂಡನ್ನು ವಿತರಣೆ ಮಾಡ್ತಾ ಇದೆ. ಸಾವರಿನ್ ಗೋಲ್ಡ್ ಬಾಂಡ್ ಅಂದರೆ ಏನು, ಇದರಲ್ಲಿ ಹೂಡಿಕೆ ಮಾಡಿದರೆ ಎಷ್ಟು ಲಾಭ ಸಿಗುತ್ತೆ, ಚಿನ್ನದ ಮೇಲಿನ ಹೂಡಿಕೆಯನ್ನು ಯಾವ ರೀತಿ ಮಾಡಬೇಕು, ಈ ಎಲ್ಲ ವಿವರವನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ.
ನಮಸ್ಕಾರ, ನೀವು ನೋಡ್ತಿದ್ದೀರಾ Vistara Money Plus. ನಾನು ಅಭಿಷೇಕ್ ರಾಮಪ್ಪ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಚಿನ್ನದ ಮೇಲಿನ ಹೂಡಿಕೆಗೆ ಇರುವ ಆಯ್ಕೆಗಳೇನು, ಎಷ್ಟೋ ಜನ ಒಡವೆ ಚಿನ್ನದ ಮೇಲೆ ದುಡ್ಡು ಹಾಕಿ ಇದು ಹೂಡಿಕೆ ನನ್ನನ್ನು ಕಾಪಾಡುತ್ತೆ, ಹೆಚ್ಚು ಲಾಭ ಗಳಿಸುತ್ತೆ ಅನ್ನೋ ಆಲೋಚನೆಯಲ್ಲಿ ಇರ್ತಾರೆ. ಭಾರತೀಯರು ಅತಿ ಹೆಚ್ಚು ಚಿನ್ನವನ್ನು ಗಳಿಸೋದಿದೆ ಅಥವಾ ಚಿನ್ನದ ಮೇಲೆ ಹೆಚ್ಚು ದುಡ್ಡನ್ನು ವಿನಿಯೋಗಿಸೋದಿದೆ. ಸೊ ಅದರ ಆಗು ಹೋಗುಗಳ ಬಗ್ಗೆ, ಇರುವ ಆಯ್ಕೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗೆ ನಮ್ಮ executive editor Sharath M S ಅವರು ಜಾಯಿನ್ ಆಗ್ತಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಭಿಷೇಕ್.
ನೀವು ಚಿನ್ನ ಅಷ್ಟೇ ಅಲ್ಲ, ಇನ್ಯಾವುದೇ ಹೂಡಿಕೆ ಬಗ್ಗೆ ಆಗಲಿ ಇನ್ ಅಂಡ್ ಔಟ್ ತಿಳ್ಕೊಳ್ಬೇಕು, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಹೆಚ್ಚು ಕಲಿಬೇಕು ಅಂದ್ರೆ ಶರತ್ ಎಂ ಎಸ್ ಅವರು ರಚಿಸಿರುವ ಸ್ಟಾಕ್ ಮಾರ್ಕೆಟ್ ಸೀಕ್ರೆಟ್ಸ್ ಹಾಗೇನೆ ಮನಿ ಸೀಕ್ರೆಟ್ಸ್ ಈ ಪುಸ್ತಕದಲ್ಲಿ ಅನೇಕ ಅಂಶಗಳನ್ನು ನೀವು ತಿಳ್ಕೊಳ್ಬಹುದು. ಪ್ರಾಕ್ಟಿಕಲಿ ಟೆಸ್ಟೆಡ್ ಮಾಹಿತಿ ಅಲ್ಲಿದೆ. ಅದನ್ನ ಇಂಪ್ಲಿಮೆಂಟ್ ಮಾಡೋ ಮುಖೇನ ನೀವು ನಿಮ್ಮ ಫಿನಾನ್ಸ್ ಅನ್ನ ಚೆನ್ನಾಗಿ ಮ್ಯಾನೇಜ್ ಮಾಡಬಹುದು. ಇದು ಸಪ್ನಾ ಅವಧಿಯಲ್ಲಿ ಟಾಪ್ ಟೆನ್, ಒಟ್ಟು ಮೂರು ತಿಂಗಳ ಕಾಲ ಟಾಪ್ನಲ್ಲಿ ರ್ಯಾಂಕಿಂಗ್ ಅನ್ನ ಪಡ್ಕೊಂಡಿತ್ತು. ಆರು ಎಡಿಷನ್ ಪ್ರಿಂಟ್ ಆಗಿದೆ, ಆರು ಎಡಿಷನ್ ಖಾಲಿಯಾಗಿ ಅಷ್ಟರ ಮಟ್ಟಿಗೆ ಓದುಗರ ಪ್ರೀತಿಯನ್ನ ಈ ಪುಸ್ತಕ ಗಳಿಸ್ತಾ ಬಂದಿದೆ. ನೀವು ಈ ಪುಸ್ತಕ ಗಳಿಸಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ. ಕೆಲ ಕಾಂಟ್ಯಾಕ್ಟ್ ನಂಬರ್ಸ್ಗಳಿದ್ದಾವೆ, ಅದನ್ನ ಬಳಸೋ ಮುಖೇನ ನೀವು ಈ ಪುಸ್ತಕವನ್ನ ಕೊಂಡುಕೊಳ್ಳಬಹುದು. ಇವತ್ತಿನ ಟಾಪಿಕ್ಗೆ ಬರೋಣ. ನಾವು ಏನೇನು ತಿಳ್ಕೊಳ್ತೀವಿ? ಮೊದಲಿಗೆ ಚಿನ್ನದ ಮೇಲಿನ ಹೂಡಿಕೆ ಅಂತ ಬಂದಾಗ ಆಯ್ಕೆಗಳು ಏನು? ನಿಜಕ್ಕೂ ಒಡವೆ ಚಿನ್ನ ಮಾತ್ರ ಹೂಡಿಕೆನಾ ಅಥವಾ ಬುಲ್ಲಿಯನ್ನ ಬೇರೆ ಆಯ್ಕೆಗಳಿದ್ದಾವ? ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆಂದ್ರೆ ಚಿನ್ನ ಅಂದ ತಕ್ಷಣಕ್ಕೆ ಸೇಫ್ಟಿ ಅನ್ನೋದು ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತೆ. ಎರಡನೇದಾಗಿ, ನಾವು ಯಾಕೆ ಚಿನ್ನದ ಹೂಡಿಕೆಯನ್ನ ಪರಿಗಣಿಸಲೇಬೇಕು ಅಂತ, ನಿಮ್ಮ ಹೂಡಿಕೆಯ ಪೋರ್ಟ್ಫೋಲಿಯೋನಲ್ಲಿ ಚಿನ್ನ ಎಷ್ಟಿರಬೇಕು ಅದರ ಬಗ್ಗೆ ಎಕ್ಸ್ಪರ್ಟ್ಸ್ಗಳು ಹೇಳ್ತಾರೆ, ಆ ಬಗ್ಗೆ ತಿಳ್ಕೊಳ್ಳೋಣ. ಮೂರನೇದಾಗಿ, ಸಾವರಿನ್ ಗೋಲ್ಡ್ ಬಾಂಡ್ ಅಂದ್ರೆ ಏನು, ಅದು ಅತ್ಯುತ್ತಮ ಚಿನ್ನದ ಹೂಡಿಕೆ ಅಂತ ಯಾಕೆ ಅನ್ನಿಸ್ಕೊಳ್ಳುತ್ತೆ, ಅದನ್ನ ತಿಳ್ಕೊಳ್ಳೋಣ. ನಾಲ್ಕನೇದು, ಯಾವಾಗ ಸಾವರಿನ್ ಗೋಲ್ಡ್ ಬಾಂಡ್ ಅನ್ನ ನಾವು ಖರೀದಿ ಮಾಡೋದಕ್ಕೆ ಅವಕಾಶ ಇರುತ್ತೆ ಒಬ್ಬ ಕಾಮನ್ ಮ್ಯಾನಿಗೆ ಅನ್ನೋದ್ರ ಬಗ್ಗೆ. ಸಾವರಿನ್ ಗೋಲ್ಡ್ ಬಾಂಡ್ಗಳಲ್ಲಿ ಯಾರು ಹೂಡಿಕೆ ಮಾಡಬಹುದು, ಮಿತಿ ಎಷ್ಟು, ಹೂಡಿಕೆಯ ಅವಧಿ ಅಥವಾ ಲಾಕ್ ಇನ್ ಎಷ್ಟು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಐದನೇದಾಗಿ. ಆರನೇದು, ಸಾವರಿನ್ ಗೋಲ್ಡ್ ಬಾಂಡ್ ನಾನು ಎಲ್ಲಿ ಖರೀದಿ ಮಾಡಬೇಕು, ಇದಕ್ಕೆ ಇರುವ ಅವಕಾಶಗಳು ಏನು? ಏಳನೇದು, ಸಾವರಿನ್ ಗೋಲ್ಡ್ ಬಾಂಡ್ ಖರೀದಿಗೆ ಯಾವೆಲ್ಲ ದಾಖಲೆಗಳನ್ನ ನಾನು ಸಬ್ಮಿಟ್ ಮಾಡಬೇಕಾಗತ್ತೆ? ಲಾಸ್ಟ್ಲಿ, ಒಳ್ಳೆ ಹೂಡಿಕೆ ಒಳ್ಳೆ ಆದಾಯ ತಂದುಕೊಡುತ್ತೆ ಅಂದ್ರೆ ತೆರಿಗೆ ಕಥೆ ಏನು ಈ ಗೋಲ್ಡ್ ಬಾಂಡ್ನ ಮೇಲೆ? ಈ ಎಲ್ಲದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಸರ್, ಚಿನ್ನ ಅಂದ್ರೆ ಒಡವೆ ತಗೊಳ್ಳೋದೇ ಹೂಡಿಕೆ ಅಂತ ಯೋಚನೆ ಮಾಡೋರಿದ್ದಾರೆ ಭಾರತೀಯರು, ಅದರಲ್ಲಿ ನಂಬರ್ ಒನ್. ಸೊ ಇರುವ ಆಯ್ಕೆಗಳೇನು? ಚಿನ್ನದ ಒಂದು ಹೂಡಿಕೆಯ ಪ್ಲಾಟ್ಫಾರ್ಮ್ ಅಂತ ನೀವು ನೋಡ್ಕೊಂಡಾಗ ಏನೇನು ಆಪ್ಷನ್ಸ್ಗಳು ಸಿಗ್ತವೆ?
ಖಂಡಿತವಾಗಿಯೂ ಅಭಿಷೇಕ್, ಮೊದಲಿಂದ ನಾವು ನೋಡ್ಕೊ ಬಂದರೆ ಭಾರತದ ಒಂದು ಪರ್ಸ್ನಲ್ ಫಿನಾನ್ಸ್ ನೋಟವನ್ನು ನಾವು ನೋಡಿದ್ರೆ, ಅಂದರೆ ವೈಯಕ್ತಿಕ ಹಣಕಾಸು ನಿರ್ವಹಣೆಯಲ್ಲಿ ಪ್ರತಿಯೊಂದು ಕುಟುಂಬದಲ್ಲೂ ಚಿನ್ನದ ಮೇಲಿನ ಹೂಡಿಕೆ ಒಂದಲ್ಲ ಒಂದು ರೀತಿಯಲ್ಲಿದೆ. ಈ ಟ್ರೆಡಿಷ್ನಲ್ ಇನ್ವೆಸ್ಟ್ಮೆಂಟ್ ಮೆಥಡ್ ಅಂತ ನೋಡಿದ್ರೆ ನಮ್ಮ ಪೂರ್ವಜರು ಏನನ್ನು ತೆಗೆದುಕೊತಾ ಇದ್ರು ಅಂದರೆ ನಮ್ಮ ತಂದೆ ತಾಯಿ ಇರ್ಬೋದು, ನಮ್ಮ ತಾತ ಅಜ್ಜಿ ಇರ್ಬೋದು, ಇವ್ರು ಯಾವ್ದ್ರ ಮೇಲೆ ಹೂಡಿಕೆ ಮಾಡ್ತಿದ್ರು ಅಂದರೆ ಆಭರಣಗಳನ್ನು ತೆಗೆದುಕೊತಾ ಇದ್ರು, ಚಿನ್ನದ ಬಿಸ್ಕೆಟ್ ತಗೋತಾ ಇದ್ರು, ನಾಣ್ಯಗಳನ್ನು ತೆಗೆದುಕೊತಾ ಇದ್ರು. ಈ ರೀತಿಯ ಆಯ್ಕೆಗಳು ಮಾತ್ರ ಅವರ ಬಳಿ ಇದ್ವು. ಇವತ್ತೇನಾಗಿದೆ, ಬೇರೆ ಬೇರೆ ಆಯ್ಕೆಗಳಿದ್ದಾವೆ. ಗೋಲ್ಡ್ ಮ್ಯೂಚುವಲ್ ಫಂಡ್ ಇದೆ, ನೀವು ಹೇಳಿದಾಗೆ ಬುಲಿಯನ್ ಇದೆ, ನೀವು ಮತ್ತೆ ಈಗ ಸಾವರಿನ್ ಗೋಲ್ಡ್ ಬಾಂಡ್ ಅಂತ ಇದೆ, ಈ ರೀತಿ ಸಾಕಷ್ಟು ಗೋಲ್ಡ್ ಇ ಟಿ ಎಫ್ ಅಂತ ಇದೆ. ಈ ರೀತಿಯ ಹತ್ತು ಹಲವು ಆಯ್ಕೆಗಳು ಚಿನ್ನದ ಮೇಲಿನ ಹೂಡಿಕೆಗೆ ಲಭ್ಯ ಇವೆ. ಆ ಆಯ್ಕೆಗಳ ಪೈಕಿ ಸಾವರಿನ್ ಗೋಲ್ಡ್ ಬಾಂಡ್ ತುಂಬ ಭಿನ್ನವಾಗಿ ನಿಲ್ಲುತ್ತೆ, ಹೆಚ್ಚು ಲಾಭವನ್ನು ಕೊಡುತ್ತೆ ಅನ್ನೋದನ್ನು ನಾವು ಈ ವಿಡಿಯೋ ಮೂಲಕ ಹೇಳಲಿಕ್ಕೆ ಹೊರಟಿದ್ದೀವಿ. ಈಗ ನೋಡಿ, ಯಾವುದೇ ವ್ಯಕ್ತಿ ತನ್ನ ಬಳಿ ನೂರು ರೂಪಾಯಿ ಆದಾಯ ಇದೆ ಅಂತ ಹೇಳಿದ್ರೆ ಹತ್ತರಿಂದ ಹನ್ನೆರಡು ರೂಪಾಯಿ ಆದಾಯವನ್ನು ಆತ ಈ ಗೋಲ್ಡ್ ಮೇಲೆ ಹೂಡಿಕೆ ಮಾಡಬೇಕು ಅಂತೇಳಿ ಒಂದು ಲೆಕ್ಕಾಚಾರ ಹೇಳುತ್ತೆ. ಸೊ ಯಾಕೆ ಇದು ಅಂತೇಳಿ ನಾವು ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ, ಇಷ್ಟೆಲ್ಲ ಆಯ್ಕೆಗಳಿರುವಾಗ ಯಾವ ಆಯ್ಕೆಯನ್ನು ನೀವು ಪರಿಗಣಿಸಬೇಕು? ನಮ್ಮ ಪ್ರಕಾರ ಸಾವರಿನ್ ಗೋಲ್ಡ್ ಬಾಂಡ್ ಅನ್ನೋದು ಬಹಳ ಅತ್ಯುತ್ತಮ ಆಯ್ಕೆ. ಅದು ಯಾಕೆ ಅನ್ನೋದನ್ನು ನಾವು ಪೂರ್ತಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ.
ಓಕೆ, ಚಿನ್ನದ ಮೇಲೆ ಯಾಕೆ ಹೂಡಿಕೆ ಮಾಡಲೇಬೇಕು ಸರ್? ಒಂದು ಪೋರ್ಟ್ಫೋಲಿಯೋನಲ್ಲಿ ಇಂತಿಷ್ಟು ಅಂತ ಚಿನ್ನದ ಹೂಡಿಕೆ ಇರಬೇಕು ಅಂತ ಅನಲೈಸ್ ಮಾಡ್ತಾರೆ ಅನ್ನೋದಾದ್ರೆ, ಈಗ ನಾವು ಗಮನಿಸಿದೀವಿ ಒಂದು ಟ್ರೆಂಡ್, ಸ್ಟಾಕ್ ಮಾರ್ಕೆಟ್ಗೆ ಏನೋ ಸಮಸ್ಯೆ ಆಗ್ತಿದೆ ಅಂದಾಗ ಬ್ಲಡ್ ಬಾತ್ ಅಂತ ಹೇಳ್ತಾರೆ. ಆ ರೀತಿ ಆದಾಗ ಚಿನ್ನದ ಮೇಲೆ ಹೂಡಿಕೆ ಜಾಸ್ತಿ ಆಗುತ್ತೆ. ಸೊ ಒಂದು ಸೇಫ್ ಹೆವೆನ್ ಅಂತ ಡಿಫೈನ್ ಮಾಡ್ತಾರೆ. ಯಾಕೆ ಹೂಡಿಕೆ ಮಾಡಬೇಕು ಆಕ್ಚುಲಿ?
ಬೇಸಿಕಲಿ ಏನು ಅಂತ ಹೇಳಿದ್ರೆ, ನಮ್ಮ ಪೋರ್ಟ್ಫೋಲಿಯೋದಲ್ಲಿ ನಾನು ಈಗಾಗಲೇ ಹಿಂದಿನ ಭಾಗದಲ್ಲಿ ಹೇಳಿದೆ, ನೂರು ರೂಪಾಯಿ ನನ್ನ ಹೂಡಿಕೆಯ ಮೊತ್ತ ಅಂತ ತೆಗೆದುಕೊಂಡ್ರೆ ಉದಾಹರಣೆಗೆ ಅದರಲ್ಲಿ ಹತ್ತರಿಂದ ಹನ್ನೆರಡು ರೂಪಾಯಿಯನ್ನು ಗೋಲ್ಡ್ ಮೇಲೆ ಹಾಕಬೇಕು. ಯಾಕೆ ಅಂತಂದರೆ ಮಾರ್ಕೆಟ್ ಫ್ಲಕ್ಚುಯೇಷನನ್ನು ಮೀರಿ ಲಾಭ ಕೊಡುವಂತಹ ತಾಕತ್ತು ಚಿನ್ನದ ಮೇಲಿನ ಹೂಡಿಕೆಗೆ ಇದೆ. ಅಂದರೆ ನೀವು ಈಗ ಬೇಕಾದಷ್ಟು ಉದಾಹರಣೆಗಳನ್ನು ತೆಗೆದುಕೋಬೋದು. ಯಾವಾಗ ಹಣದುಬ್ಬರ ಜಾಸ್ತಿ ಆಗುತ್ತೆ, ಹಣದುಬ್ಬರ ಅಂದರೆ ಇನ್ಫ್ಲೇಷನ್, ಬೆಲೆ ಏರಿಕೆ ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೆ ಆವಾಗೆಲ್ಲ ಚಿನ್ನದ ಬೆಲಿಕೆ ಬೆಲೆ ಏರಿಕೆ ಆಗ್ತಾ ಸಾಗಿದೆ. ಮತ್ತು ಸ್ಟಾಕ್ ಮಾರ್ಕೆಟ್ ಯಾವಾಗೆಲ್ಲ ಕುಸಿತ ಕಂಡಿದೆ ಆವಾಗೆಲ್ಲ ಈ ಚಿನ್ನದ ಬೆಲೆ ಏರಿಕೆ ಜಾಸ್ತಿ ಆಗಿದೆ. ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೆರಡರ ಕರೆನ್ಸಿ ಕ್ರೈಸಿಸ್ ಇರ್ಬೋದು, ಎರಡು ಸಾವಿರದ ಎಂಟರ ಆರ್ಥಿಕ ಕುಸಿತ ಇರ್ಬೋದು, ಎರಡು ಸಾವಿರದ ಎರಡರ ಡಾಟ್ ಕಾಮ್ ಬಬಲ್ ಇರ್ಬೋದು, ಅಥವಾ ಎರಡು ಸಾವಿರದ ಇಪ್ಪತ್ತು ನಾವು ಇತ್ತೀಚೆಗೆ ಕಂಡಂಥ ಕೋವಿಡ್ ಇರ್ಬೋದು, ಅಥವಾ ನಂತರದಲ್ಲಿ ಬಂದಂಥ ರಷ್ಯಾ ಉಕ್ರೇನ್ ಯುದ್ಧ ಇರ್ಬೋದು. ಈ ಎಲ್ಲ ಸಮಯದಲ್ಲೂ ಚಿನ್ನದ ಬೆಲೆ ಏರಿಕೆ ಆಗಿದೆ. ಆದರೆ ಸ್ಟಾಕ್ ಮಾರ್ಕೆಟ್ ಏರಿಳಿತವನ್ನು ಕಂಡಿದೆ. ನಾವು ಕೋವಿಡ್ ಟೈಮಲ್ಲಿ ನೋಡಿದ್ರೆ ಸ್ಟಾಕ್ ಮಾರ್ಕೆಟು ಇಪ್ಪತ್ತೈದು ಸಾವಿರ, ಸೆನ್ಸೆಕ್ಸು ಇಪ್ಪತ್ತೈದು ಸಾವಿರ ಪಾಯಿಂಟ್ಸ್ಗೆ ಹೋಗಿತ್ತು. ಇವತ್ತು ಎಪ್ಪತ್ತು ಸಾವಿರ ಪಾಯಿಂಟ್ಸ್ ಗಡಿಯನ್ನು ದಾಟಿ ಮುನ್ನುಗ್ತಾ ಇದೆ. ಆವಾಗ ಚಿನ್ನದ ಬೆಲೆ ಏರಿಕೆ ಆಗಿತ್ತು. ಕೋವಿಡ್ ಟೈಮ್ನಲ್ಲಿ ಚಿನ್ನದ ಬೆಲೆ ಏರಿಕೆ ಆಗಿತ್ತು. ಈ ಅಂದಾಜನ್ನು ತೆಗೆದುಕೊಂಡ್ರೆ ನಮ್ಮ ಪೋರ್ಟ್ಫೋಲಿಯೋವನ್ನು ಒಂದು ಹದವಾಗಿ ಇಟ್ಕೊಳ್ಳಿಕ್ಕೆ ಈ ಏರಿಳಿತಗಳನ್ನು, ಅಂದರೆ ಬೇರೆ ನಾವು don't keep all eggs in one basket ಅನ್ನು ಏನು ಹೇಳ್ತಾರೆ, ಒಂದೇ ಕಡೆ ನಾವು ಹೂಡಿಕೆ ಮಾಡಬಾರ್ದು ಅನ್ನೋ ಒಂದು ಸಿದ್ಧಾಂತವನ್ನು ನಾವು ಇದರಲ್ಲಿ ಅಳವಡಿಸ್ಕೊಂಡು ನೋಡೋದಾದರೆ ನಮ್ಮ ಹೂಡಿಕೆಯಲ್ಲಿ ಚಿನ್ನದ ಪಾಲು ಇರಬೇಕು. ಆದರೆ ಆ ಚಿನ್ನದ ಹೂಡಿಕೆ ಎಲ್ಲಿರಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿ ಹೇಳ್ತಾ ಹೋಗೋಣ. ಖಂಡಿತವಾಗಿಯೂ ನಿಮ್ಮ ಹೂಡಿಕೆಯಲ್ಲಿ ಹತ್ತರಿಂದ ಹನ್ನೆರಡು ರೂಪಾಯಿ, ಒಂದು ರೂಪಾಯಿ ಬಾ ಇದು ನೂರು ರೂಪಾಯಿಯಲ್ಲಿ ಹತ್ತರಿಂದ ಹನ್ನೆರಡು ರೂಪಾಯಿ ಚಿನ್ನದಲ್ಲಿ ಇರಲೇಬೇಕು ಅನ್ನೋದು ಒಂದು ಲೆಕ್ಕಾಚಾರ. ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ವಿವರಿಸೋಣ.
Sovereign gold bond ಅಂದ್ರೆ ಏನು ಅಂದ್ ಅಂಡ್ ಮೋರೋವರ್ ಇರುವ ಆಪ್ಷನ್ಗಳಲ್ಲಿ ಇದೇ ಬೆಸ್ಟ್ ಅಂತ ಯಾಕೆ ಪರಿಗಣಿಸಲ್ಪಡುತ್ತೆ ಸರ್?
ನೋಡಿ, ಈಗ ಓವರಾಲ್ ನಾವು ಚಿನ್ನದ ರಿಟರ್ನ್ಸ್ ಎಷ್ಟು ಅಂತ ತೆಗೆದುಕೊಳ್ಳೋಣ ಅಭಿಷೇಕ್. ನೋಡಿ, ಲಾಸ್ಟ್ ಟೆನ್ ಇಯರ್ಸ್ ಆ್ಯಾವರೇಜನ್ನು ತೆಗೆದುಕೊಂಡ್ರೆ ಗೋಲ್ಡ್ ಮೇಲಿನ ಹೂಡಿಕೆಯ ರಿಟರ್ನ್ಸ್ ಏನಿದೆ ಅದು ಆಲ್ಮೋಸ್ಟ್ ಟೆನ್ ಪರ್ಸೆಂಟ್. ಯಾಕೆ ಚಿನ್ನದ ಮೇಲೆ ಹೂಡಿಕೆ ಮಾಡಬೇಕು ಅನ್ನೋ ಪ್ರಶ್ನೆಗೆ ಇದು ಒಂದು ಪ್ರಮುಖವಾದ ಉತ್ತರ ಆಗುತ್ತೆ. ಆದರೆ sovereign gold bond average almost twelve twelve point nine percent ತನಕ ರಿಟರ್ನ್ಸನ್ನು ಕೊಟ್ಟಿದೆ. ನೋಡಿ, ಇತ್ತೀಚೆಗೆ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಯಾವುದು ಅದು ಅಂತ ಹೇಳಿದ್ರೆ, ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮೊದಲನೇ ಹೂಡಿಕೆ ಇತ್ತಲ್ಲ, ಯಾವುದು ಸಾವರಿನ್ ಗೋಲ್ಡ್ ಬಾಂಡ್ನ ಫಸ್ಟ್ ಸೀರೀಸ್ ಇನ್ವೆಸ್ಟ್ಮೆಂಟ್ ಇತ್ತಲ್ಲ, ಅದು ಮೆಚ್ಯೂರ್ ಆಗಿದೆ. ಆ ಮೆಚ್ಯೂರ್ ಆಗಿರೋದ್ರಲ್ಲಿ ಎಷ್ಟು ಲಾಭ ಸಿಕ್ಕಿದೆ ಅಂತ ತೆಗೆದುಕೊಂಡ್ರೆ ಟ್ವೆಲ್ ಪಾಯಿಂಟ್ ನೈನ್ ಪರ್ಸೆಂಟ್ ಲಾಭ ಸಿಕ್ಕಿದೆ. ಅಂದರೆ ಯಾವುದೇ ಗೋಲ್ಡ್ ಇನ್ವೆಸ್ಟ್ಮೆಂಟ್ ನೀವು ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ರೆ, ಅಂದರೆ ಆಭರಣ ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ರೆ ಎಷ್ಟು ರಿಟರ್ನ್ ಸಿಗಲ್ಲ. ಆದರೆ ಸಾವರಿನ್ ಗೋಲ್ಡ್ ಬಾಂಡ್ ಮೇಲೆ ಹೂಡಿಕೆ ಮಾಡಿದರೆ ನಿಮಗೆ ರಿಟರ್ನ್ಸ್ ಜಾಸ್ತಿ. ಹಾಗಾಗಿ sovereign gold bond one of the best investment ಅಂತ ಅನಿಸ್ಕೊಳ್ಳುತ್ತೆ. ಮತ್ತು ಏನಿದು ಸಾವರಿನ್ ಗೋಲ್ಡ್ ಬಾಂಡ್ ಅಂತ ನಾವು ಹೇಳ್ಬಿಡೋಣ. ಸಾವರಿನ್ ಗೋಲ್ಡ್ ಬಾಂಡ್ ಅಂದರೆ ಈಗ ನಾನು ಒಂದು ಗ್ರಾಮ್ ಚಿನ್ನವನ್ನು ನಾನು ಖರೀದಿ ಮಾಡಬೇಕು. ನಾನು ಆ ಒಂದು ಗ್ರಾಮ್ ಚಿನ್ನದ ಬೆಲೆಯನ್ನು ನಾನು ಸರ್ಕಾರಕ್ಕೆ ಕೊಡ್ತೀನಿ ಅಥವಾ ಆರ್ ಬಿ ಐಗೆ ಕೊಡ್ತೀನಿ. ಆರ್ ಬಿ ಐ ಅದಕ್ಕೆ ಪ್ರತಿಯಾಗಿ ನನಗೆ ಒಂದು ಬಾಂಡನ್ನು ಕೊಡುತ್ತೆ.
ಅಂದರೆ ನಾನು ಒಂದು ಗ್ರಾಮ್ ಚಿನ್ನವನ್ನು ಈತ ಖರೀದಿ ಮಾಡಿದ್ದಾನೆ ಅಂತೇಳಿ ಒಂದು ಬಾಂಡನ್ನು ಕೊಡುತ್ತೆ. ಚಿನ್ನದ ಮೌಲ್ಯ ಏನಿರುತ್ತೆ ಅದಕ್ಕೆ ಪ್ರತಿಯಾಗಿ ಒಂದು ಬಾಂಡನ್ನ ಆರ್ ಬಿ ಐ ಕೊಡುತ್ತೆ. ಇಲ್ಲಿ ಚಿನ್ನವನ್ನು ನೇರವಾಗಿ ಫಿಸಿಕಲ್ ಘನರೂಪದ ಚಿನ್ನವನ್ನು ಇಲ್ಲಿ ಕೊಡೋದಿಲ್ಲ.
Okay
ಆ ಬಾಂಡನ್ನು ನಾನು ಇಟ್ಕೊಂಡು ಅದು ಬಾಂಡ್ ಈಗ ನಾನು ಐದು ಸಾವಿರ ರೂಪಾಯಿಗೆ ಒಂದು ಗ್ರಾಮ್ ಅನ್ನೋ ಲೆಕ್ಕದಲ್ಲಿ, ಒಂದು ಗ್ರಾಮ್ಗೆ ಐದು ಸಾವಿರ ರೂಪಾಯಿ ಅನ್ನೋ ಲೆಕ್ಕದಲ್ಲಿ ಒಂದು ಗ್ರಾಮ್ ಚಿನ್ನವನ್ನು ಬಾಂಡ್ ರೂಪದಲ್ಲಿ ಖರೀದಿ ಮಾಡಿದ್ದೀನಿ ಅಂತ ಇಟ್ಕೊಳ್ಳಿ. ಅದನ್ನು ನಾನು ಎಂಟು ವರ್ಷಗಳ ಕಾಲ ಇಟ್ಕೋಬೇಕಾಗತ್ತೆ. ಎಂಟು ವರ್ಷ ಆದಮೇಲೆ ಅದು ಮೆಚುರಿಟಿ ಆಗುತ್ತೆ. ನನಗೆ ಆ ಐದು ಸಾವಿರ ರೂಪಾಯಿಗೆ ತೆಗೆದುಕೊಂಡಿರ್ತಕ್ಕಂಥ ಚಿನ್ನ ಮುಂದಿನ ಎಂಟು ವರ್ಷಗಳಾದಮೇಲೆ ಅದು ಒಂದು ಗ್ರಾಮ್ ಚಿನ್ನಕ್ಕೆ ಎಂಟು ಸಾವಿರ ರೂಪಾಯಿ ಆಗ್ಬೋದು, ಒಂಬತ್ತು ಸಾವಿರ ರೂಪಾಯಿ ಆಗ್ಬೋದು, ಹತ್ತು ಸಾವಿರ ರೂಪಾಯಿ ಆಗ್ಬೋದು.
okay hmm
ಆ ಮೊತ್ತ ನನಗೆ ಎಂಟು ವರ್ಷದ ಬಳಿಕ ನನಗೆ ಸಿಗುತ್ತೆ.
okay
ಇದು ಒಂದನೇ ಅರ್ನಿಂಗು.
hmm
ಎರಡನೇ ಅರ್ನಿಂಗ್ ಏನಂದರೆ, ಪ್ರತಿ ವರ್ಷ ನನಗೆ ಎರಡೂವರೆ ಪರ್ಸೆಂಟ್ ಬಡ್ಡಿ ಸಿಗುತ್ತೆ.
okay
ವರ್ಷಕ್ಕೆ ಎರಡು ಸಲ ಅವರು ಬಡ್ಡಿನ ನನಗೆ ರಿಟರ್ನ್ ಮಾಡ್ತಾರೆ. ಸೊ ಇದನ್ನು ನಾವು ಸಾವರಿನ್ ಗೋಲ್ಡ್ ಬಾಂಡ್ ಅಂಥೇಳಿ ನಾವು ಕರಿತೀವಿ. ಅಂದರೆ ಸರ್ಕಾರ ಬಾಂಡ್ ಕೊಡುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಡ್ ಇನ್ವೆಸ್ಟ್ಮೆಂಟು, ಕೇಂದ್ರ ಸರ್ಕಾರದ ಗ್ಯಾರಂಟಿ ಇರುವಂಥ ಇನ್ವೆಸ್ಟ್ಮೆಂಟ್.
ಸೊ ಬೇಸಿಕಲಿ ಇದು ಇಂಡಿಯನ್ ಗವರ್ಮೆಂಟ್ ಗ್ಯಾರಂಟಿ ಕೊಡ್ತಿರೋದು ಅನ್ನೋದ್ರ ಬಗ್ಗೆ ಗೊತ್ತಾಯ್ತು. ಜನ ಇದ್ರ ಬಗ್ಗೆ ಇನ್ನೇನು ಡೌಟ್ ಪಡೋ ಹಾಗಿಲ್ಲ. ಲಾಭ ಎಷ್ಟು ಅಂತ, ಈಗ ಡಬಲ್ ಲಾಭ ಅನ್ನೋ ಥರದ ಒಂದು ಡೆಫಿನಿಷನ್ ಏನಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಸರ್.
ಈಗ ಡಬಲ್ ಲಾಭ ಅಂದರೆ ಏನು ಅಂದರೆ ಅಭಿಷೇಕ್, ಈಗ ನೀವು ಆಭರಣ ಚಿನ್ನ ಖರೀದಿ ಮಾಡ್ತೀರಿ. ನಿಮ್ಗೆ ಆಭರಣ ಚಿನ್ನ ಖರೀದಿ ಮಾಡಿದಾಗ ಅವತ್ತಿನ ಗೋಲ್ಡ್ ರೇಟ್ ಏನಿದೆ ಆ ಗೋಲ್ಡ್ ರೇಟಲ್ಲಿ ನೀವು ಖರೀದಿ ಮಾಡ್ತೀರಿ. ನೀವು ಇನ್ನೊಂದಷ್ಟು ವರ್ಷ ಆದಮೇಲೆ ನೀವು ಅದನ್ನು ಮಾರಾಟ ಮಾಡ್ಬೇಕಾದ್ರೆ ಮೇಕಿಂಗ್ ಚಾರ್ಜಸ್ಸು, ವೇಸ್ಟೇಜ್ ಚಾರ್ಜಸ್ಸು ಎಲ್ಲವನ್ನು ತೆಗೆದುಬಿಟ್ಟು ಅವತ್ತಿನ ಚಿನ್ನದ ರೇಟ್ ಏನಿದೆ ಆ ಚಿನ್ನದ ರೇಟಿಗೆ ಆ ಚಿನ್ನವನ್ನು ಅಂಗಡಿಯವರು ಮತ್ತೊಬ್ಬರು ಖರೀದಿ ಮಾಡ್ತಾರೆ.
Okay
ಆದರೆ ಸಾವರಿನ್ ಬೋಲ್ಡ್ ಗೋಲ್ಡ್ ಬಾಂಡ್ನಲ್ಲಿ ಹೇಗೆ ಡಬಲ್ ಲಾಭ ಅಂತ ಹೇಳಿದ್ರೆ, ನೀವು ಒಂದು ಗ್ರಾಮ್ ಗೋಲ್ಡನ್ನು ನೀವು ಫಿಸಿಕಲ್ ರೂಪದಲ್ಲಿ ಅಲ್ಲದೇ ಈ ಎಲೆಕ್ಟ್ರಾನಿಕ್ ರೂಪದಲ್ಲಿ ಅಂದರೆ ಬಾಂಡ್ ರೂಪದಲ್ಲಿ ಖರೀದಿ ಮಾಡಿದಾಗ ಏನಾಗುತ್ತೆ, ಆ ಎಂಟು ವರ್ಷ ಆದಮೇಲೆ ಚಿನ್ನದ ಬೆಲೆ ಏನು ಏರಿಕೆ ಆಗಿರುತ್ತೆ ಅಷ್ಟು ಹಣ ನಿಮಗೆ ಸಿಗುತ್ತೆ. ಈಗ ಐದು ಸಾವಿರ ರೂಪಾಯಿಗೆ ನೀವು ಒಂದು ಬಾಂಡನ್ನು, ಒಂದು ಗ್ರಾಮ್ ಗೋಲ್ಡ್ ಬಾಂಡನ್ನು ಖರೀದಿ ಮಾಡಿದಿರಿ ಅಂದರೆ ಹತ್ತು ವರ್ಷ ಆದಮೇಲೆ ಅದರ ಬೆಲೆ ಹತ್ತು ಸಾವಿರ ರೂಪಾಯಿ ಆಗಿದೆ ಅಂದರೆ ನಿಮಗೆ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ.
okay okay
ಇದರ ಜೊತೆಗೆ ಇನ್ನೇನು ಅಂತ ಹೇಳಿದ್ರೆ, ಆ ಎಂಟು ವರ್ಷಗಳಿಗೆ ನಿಮಗೆ ಬಡ್ಡಿ ಸಿಗ್ತಾ ಹೋಗುತ್ತೆ.
okay okay
ಪ್ರತಿ ವರ್ಷ ನಿಮ್ಮ ಇನ್ವೆಸ್ಟೆಡ್ ಅಮೌಂಟ್ ಏನಿದೆ, ಆ ಐದು ಸಾವಿರ ರೂಪಾಯಿ ಏನು ಹೂಡಿಕೆ ಮಾಡಿದ್ರಿ ಆ ಐದು ಸಾವಿರ ರೂಪಾಯಿ ಮೇಲೆ ಎರಡೂವರೆ ಪರ್ಸೆಂಟ್ ಬಡ್ಡಿ ಸಿಗ್ತಾ ಹೋಗುತ್ತೆ.
okay
ಹಾಗಾಗಿ ಇದರಲ್ಲಿ ಡಬಲ್ ಲಾಭ
ನೈಸ್. ಮುಂದಿನದು ಸರ್, ಮೇಕಿಂಗ್ ಚಾರ್ಜಸ್ನ ಹೊರೆ ಅನ್ನೋದು ಒಡವೆ ಮೇಲೆ ಇರುತ್ತೆ, ಆದರೆ ಈ ಚಿನ್ನದ ಮೇಲೆ ಇರಲ್ಲ ಅನ್ನೋದು ಎಷ್ಟು ಲಾಭದಾಯಕ?
ಖಂಡಿತ. ಈಗ ನೋಡಿ, ಈಗ ಮೇಕಿಂಗ್ ಚಾರ್ಜಸ್ ಅಂತ ತಗೊಂಡ್ರೆ ಬಿ ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ಪರ್ಸೆಂಟು ಆ್ಯಂಟಿಕ್ ಜ್ಯುವೆಲರಿ ಆದರೆ ಮೂವತ್ತು ಪರ್ಸೆಂಟ್ ತನಕ ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ.
Okay.
ಆದರೆ ಇಲ್ಲಿ ಯಾವ ಚಾರ್ಜಸ್ಸು ಇಲ್ಲ. ನೀವು ಗೋಲ್ಡ್ ಬಾಂಡನ್ನು ಸರ್ಕಾರ ಕೊಡುತ್ತೆ, ಆನ್ಲೈನಲ್ಲಿ ಖರೀದಿ ಮಾಡಿದ್ರೆ ಐವತ್ತು ರೂಪಾಯಿ ರಿಬೇಟು ಸಿಗುತ್ತೆ.
Hmm
ಅಂದರೆ ಗೋಲ್ಡ್ ಬಾಂಡನ್ಗೆ ಇಷ್ಟು ಪ್ರೈಸ್ ಅಂತ ಫಿಕ್ಸ್ ಮಾಡ್ತಾರೆ.
okay
ಈಗ ಡಿಸೆಂಬರ್ನಲ್ಲಿ ಗೋಲ್ಡ್ ಬಾಂಡ್ ಹದಿನೆಂಟನೇ ತಾರೀಕು ಒಂದು ಗೋಲ್ಡ್ ಬಾಂಡ್ ಬರುತ್ತೆ, ಅದ್ರ ಬಗ್ಗೆ ನಾವು ಮುಂದೆ ಹೇಳೋಣ.
okay
ಆ ಬಾಂಡನ್ನು ಖರೀದಿ ಮಾಡಿದ್ರೆ ಅದ್ರ ಮೇಲೆ ಯಾವ ಮೇಕಿಂಗ್ ಚಾರ್ಜಸ್ಸು ಇಲ್ಲ, ಏನೂ ಇಲ್ಲ.
hmm
ಹಾಗಾಗಿ gold bond is more preferable, more advantage ಅದು.
okay okay next ಬಹಳ important sir, hundred percent guarantee ಅನ್ನೋದು ಅಂದ್ರೆ ಯಾವ ಥರದ ಗ್ಯಾರಂಟಿ?
ಈಗ ನೋಡಿ, ಒಂದು ಇನ್ವೆಸ್ಟ್ಮೆಂಟ್ ಗ್ಯಾರಂಟಿ ಯಾಕೆ ಅಂತ ಹೇಳಿದ್ರೆ ಇದು ಕೇಂದ್ರ ಸರ್ಕಾರ ಕೊಡ್ತಿರೋ ಬಾಂಡು.
Okay
ಕೇಂದ್ರ ಸರ್ಕಾರದ ಪರವಾಗಿ ಆರ್ ಬಿ ಐ ಕೊಡ್ತಾ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತೀಯ ರಿಸರ್ವ್ ಬ್ಯಾಂಕ್ ಕೊಡ್ತಾ ಇರುವಂಥ ಬಾಂಡು.
okay
ಒಂದನೇ ಗ್ಯಾರಂಟಿ ಅದು. ಎರಡನೇ ಗ್ಯಾರಂಟಿ ಏನು ಅಂತ ನೀವು ತೆಗೆದುಕೊಂಡ್ರೆ, ಈಗ ನೋಡಿ, ನೀವು ಯಾವುದೋ ಶಾಪಲ್ಲಿ ಹೋಗ್ಬಿಟ್ಟು ಜ್ಯುವೆಲರಿ ಖರೀದಿ ಮಾಡ್ತೀರಿ, ಅದರಲ್ಲಿ ಹಾಲ್ ಮಾರ್ಕ್ ಇದೆಯಾ ಎಲ್ಲ ನೋಡಿ ತಗೋತೀರಿ. ಬಟ್ ಅದ್ರ ಒಳಗಡೆ ನಿಜವಾಗ್ಲೂ ಅದು ಪ್ಯೂರ್ ಚಿನ್ನನಾ, ಅದರಲ್ಲಿ ಏನಾದ್ರು ಕರೆಕ್ಟ್ ಪ್ರಪೋರ್ಷನ್ ಇದೆಯಾ ಅಂತ ಹೇಗೆ ಗೊತ್ತಾಗುತ್ತೆ?
okay
What is the mechanism? ನಿಮಗೇನು ನೀವು ಅಂದ್ಕೊಂಡು ತಗೋತೀರಿ, ನಂಬಿಕೊಂಡು ತಗೋತೀರಿ.
okay
ಆದರೆ ಇಲ್ಲಿ ನೀವು ಚಿನ್ನನೇ ಖರೀದಿ ಮಾಡಲ್ಲ, ಚಿನ್ನದ ಬಾಂಡ್ ತಗೊಳ್ಳೋದ್ರಿಂದ ಸರ್ಕಾರನೇ ಇಲ್ಲಿ ಚಿನ್ನದ ಪ್ಯೂರಿಟಿಗೆ ಗ್ಯಾರಂಟಿ.
okay very nice.
So ಹಾಗಾಗಿ ಇಲ್ಲಿ ನಿಮ್ಗೆ ಪ್ಯೂರಿಟಿ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ನೀವು ಏನು ಚಿನ್ನ ಖರೀದಿ ಮಾಡ್ತೀರಿ, that is hundred percent pure because it is with the government.
Okay okay ಮತ್ತೆ ನಾವು ಬೇರೆ ಥರದ ವಸ್ತುಗಳನ್ನ ಕೊಂಡ್ಕೊಂಡಾಗ, ಫಿಸಿಕಲ್ ಫಾರ್ಮ್ ಆಫ್ ಗೋಲ್ಡ್ ಅನ್ನು ಕೊಂಡ್ಕೊಂಡಾಗ ಜಿ ಎಸ್ ಟಿ ಅನ್ನೋದು ಆ, ಹೊರೆ ಇರುತ್ತೆ. ಆದ್ರೆ ಇಲ್ಲಿ ಅದಿರಲ್ಲ ಅನ್ನೋದು ಎಷ್ಟು ಬೆನಿಫಿಷಿಯಲ್?
ಹೌದು, ಈಗ ನೋಡಿ ಅಭಿಷೇಕ್, ಒಂದು ಮೇಕಿಂಗ್ ಚಾರ್ಜಸ್ಸು. ಈಗ ನೀವು ಆಭರಣ ಚಿನ್ನವನ್ನು ಖರೀದಿ ಮಾಡಿದಾಗ ಒಂದು ಮೇಕಿಂಗ್ ಚಾರ್ಜಸ್ಸು, ಎರಡನೇದು G S T, three percent G S T ಇರುತ್ತೆ.
Okay okay
ಒಂದು twenty five thirty percent making charges, three percent G S T ಅಂದರೆ ನಿಮಗೆ ಎಷ್ಟು ದೊಡ್ಡ ಮೊತ್ತದ ಟ್ಯಾಕ್ಸ್ ಆಯಿತು ಅದು, ಎಷ್ಟು ದೊಡ್ಡ ಮಟ್ಟದ ಬರ್ಡನ್ ಆಯಿತು.
hmm hmm hmm
ಇಲ್ಲಿ ಬಾಂಡ್ ತಗೊಳ್ಳುವಾಗ ಯಾವ ಈ ಥರದ ಒತ್ತಡನೂ ಇಲ್ಲ. ಸಾವರಿನ್ gold bond ತೊಗೊಂಡ್ರೆ ಈ ರೀತಿಯ ಯಾವ ವೇಸ್ಟೇಜು, ಮೇಕಿಂಗ್ ಚಾರ್ಜು ಈ ಹೊರೆ ಇರಲ್ಲ.
okay
ನೇರವಾಗಿ ನೀವು ಬಾಂಡ್ ತಗೋತೀರಿ, ಅದರ ವ್ಯಾಲ್ಯೂ ಏನಿರುತ್ತೆ ನೀವು ಅದನ್ನು ರಿಡೀಮ್ ಮಾಡ್ಕೋತೀರಿ, ನಂತರ ನಿಮಗೆ ಅದರ ಪೂರ್ತಿ ಬೆನಿಫಿಟ್ ಸಿಗುತ್ತೆ.
okay okay ಅಂದ್ರೆ ಮಿನಿಮಮ್ ಹೂಡಿಕೆ ಒಂದು ಗ್ರಾಮಿಂದಲೂ ಆರಂಭ ಮಾಡಬಹುದು ಅನ್ನೋದು ಎಲ್ಲರೂ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.
ಈಗ ನೀವು ಅಂಗಡಿಯಲ್ಲಿ ಹೋಗ್ಬಿಟ್ಟು ಒಂದು ಗ್ರಾಮ್ ಚಿನ್ನ ತೊಗೋಬೋದು, ಆದರೆ ಒಂದು ಗ್ರಾಮ್ ಚಿನ್ನದಲ್ಲಿ ಏನು ಮಾಡ್ಸೋಕ್ಕೆ ಸಾಧ್ಯ ಇವತ್ತು?
Okay okay
ಏನೂ ಮಾಡ್ಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಸಾವರಿನ್ ಗೋಲ್ಡ್ ಬಾಂಡಲ್ಲಿ ಒಂದು ಗ್ರಾಮನ್ನು ನೀವು ಹೂಡಿಕೆ ಮಾಡ್ಬೋದು. ಒಂದು ಗ್ರಾಮ್ ಹೂಡಿಕೆ ಮಾಡಿದ್ರೂ ಚಿನ್ನದ ಬೆಲೆ ಏರಿಕೆ ಏನಾಗುತ್ತೆ ಅದರ ಲಾಭನೂ ನಿಮಗೆ ಸಿಗುತ್ತೆ.
hmm hmm
ಜೊತೆಗೆ ನೀವು ಹೂಡಿಕೆ ಮಾಡಿರೋ ಐದು ಆರು ಸಾವಿರ ರೂಪಾಯಿನೋ ಹತ್ತು ಸಾವಿರ ರೂಪಾಯಿನೋ, ನೀವು ಒಂದು ಗ್ರಾಮ್ ಏನು ತೊಗೊಂಡಿರ್ತಿರಲ್ಲ, ಒಂದು ಆರೂವರೆ ಏಳು ಸಾವಿರ ರೂಪಾಯಿ ಇದೆ ಇವತ್ತು ಚಿನ್ನದ ರೇಟು ಒಂದು ಒಂದು ಗ್ರಾಮ್ಗೆ ಅಂತ ಅಂದ್ಕೊಳ್ಳೋಣ.
okay
ಸೊ ಆ ಲೆಕ್ಕಕ್ಕೆ ಹೋದರೆ ನೀವು ಅದರ ಲಾಭನೂ ಪಡ್ಕೋತೀರಿ, ಎರಡೂವರೆ ಪರ್ಸೆಂಟ್ ಇಂಟ್ರೆಸ್ಟ್ ಪಡ್ಕೋತೀರಿ ವರ್ಷಕ್ಕೆ.
ಓಕೆ
ಸೊ ಈ ರೀತಿಯ ಲಾಭ ಈ ಒಂದು ಕನಿಷ್ಠ ಒಂದು ಗ್ರಾಮನ್ನು ಹೂಡಿಕೆ ಮಾಡೋ ಅವಕಾಶ ಕೂಡ ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ಇದೆ.
ಓಕೆ ಮುಂದಿನದು ರಿಸ್ಕ್ ಫ್ಯಾಕ್ಟರ್ ಸರ್. ಯಾವ ಥರದ ರಿಸ್ಕ್ ಬೇರೆ ಹೂಡಿಕೆಗಳಿಗಿರುತ್ತೆ comparatively with sovereign gold bond?
ಈಗ ನೋಡಿ, ಘನರೂಪದ ಚಿನ್ನ ಖರೀದಿ ಮಾಡ್ತೀರಿ ಅಂತ ಇಟ್ಕೊಳ್ಳಿ ಅಭಿಷೇಕ್.
Hmm hmm
ಬಿಗ್ಗೆಸ್ಟ್ ರಿಸ್ಕ್ ಏನಂದರೆ ಅದರ ಸೇಫ್ಟಿ.
okay
ನೀವೆಲ್ಲ ಹಾಕೊಂಡು ಹೋಗ್ತೀರಿ, ಅಯ್ಯೋ ಅದು ಬಿದ್ದೋಯ್ತಾ ಅಂತ ನೂರು ಸತಿ ನೋಡ್ಕೋಬೇಕು, ಅಯ್ಯೋ ಎಲ್ಲೋ ಮಿಸ್ ಆಗೋಯ್ತಾ ಅಂತ ಆಲೋಚನೆ ಮಾಡಬೇಕು, ಇನ್ನೇನೋ ಕಟ್ಟಾಗೋಯ್ತಾ ಅಂತ ವಿಚಾರ ಮಾಡಬೇಕು.
hmm
ಮತ್ತು ನೀವು ಮನೇಲಿ ಅದನ್ನು ಸುರಕ್ಷಿತವಾಗಿಡೋಕ್ಕೆ ಒಂದು ದೊಡ್ಡ ಕಪಾಟ್ ಮಾಡ್ಕೋಬೇಕು.
okay
ಮನೇಲಿ ಎಷ್ಟೋ ಸತಿ ಸೇಫ್ಟಿ ಇಲ್ಲ ಅಂತೇಳಿ ನೀವು ಅದಕ್ಕೆ ಲಾಕರ್ ಮಾಡಬೇಕು, ಲಾಕರಿಗೆ ಮತ್ತು ದುಡ್ಡು ಕಟ್ಟಬೇಕು. ಈ ಘನರೂಪದ ಚಿನ್ನ ಇಟ್ಕೊಳ್ಳೋದಿದೆಯಲ್ಲ, ಅದೇ ದೊಡ್ಡ ರಿಸ್ಕ್.
okay
ಅದನ್ನು ಸೇಫಾಗಿ ಕಾಪಾಡ್ಕೋಬೇಕಲ್ಲ, ಅದನ್ನು ಸೇಫಾಗಿ ಕಾಪಾಡ್ಕೊಳ್ಳೋದೇ ದೊಡ್ಡ ರಿಸ್ಕು.
hmm okay
ಆ ರಿಸ್ಕಿಂದ ಹೊರಬರಬೇಕು ಅಂದರೆ ಬೇರೆ ಮಾರ್ಗ ಏನು ಅಂತ ಹೇಳಿದ್ರೆ ಸಾವರಿನ್ ಗೋಲ್ಡ್ ಬಾಂಡ್. ಈ ರಿಸ್ಕ್ ಬೇಡಪ್ಪ, ನಾನೊಂದು ಬಾಂಡ್ ತಗೋತೀನಿ, ಅದು ಡಿಮ್ಯಾಟ್ ಫಾರ್ಮಲ್ಲೂ ಇರುತ್ತೆ.
okay okay
so ಹೀಗಿರುವಾಗ ನಿಮ್ಗೆ ಸುರಕ್ಷತೆ ಮತ್ತೊಂದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ನಿಮ್ಮ ಹತ್ರ ಬಾಂಡ್ ಇರುವಾಗ ಎಂಟು ವರ್ಷ ಆದಮೇಲೆ, ಮೆಚುರಿಟಿ ಆದಮೇಲೆ ನಿಮಗೆ ಹಣ ಸಿಗುತ್ತೆ.
Very nice. ಈ ಘನರೂಪದ ಚಿನ್ನಕ್ಕೂ ಸಾವರಿನ್ ಗೋಲ್ಡ್ ಬಾಂಡ್ಗೂ ಕೆಲ ಮೇಂಟೆನೆನ್ಸ್ ಚಾರ್ಜಸ್ ಅಥವಾ ಚಾರ್ಜಸ್ ವೆಚ್ಚ ಅಂತ ನಾವು ಮಾಡಬೇಕಾಗತ್ತೆ, ಆ ಡಿಫರೆನ್ಸ್ ಬಗ್ಗೆ ಸರ್.
ಈಗ ನೋಡಿ, ಘನರೂಪದ ಚಿನ್ನದಲ್ಲಿ ನೀವು ಮೇಂಟೈನ್ ಮಾಡೋಕ್ಕೆ ನೀವು ಮತ್ತೆ ಲಾಕರ್ ಚಾರ್ಜು ಅದು ಇದು ಎಲ್ಲವನ್ನೂ ಕೊಡಬೇಕು.
ಓಕೆ
ಇಲ್ಲಿ ಬಾಂಡಲ್ಲಿ ಏನಿಲ್ಲ, ನೀವು ಒಂದು ಸರಿ ಬೈ ಮಾಡಿದ್ರೆ ಅದ್ರ ಪಾಡ್ಗದಿರುತ್ತೆ. ಹಾಗಾಗಿ ಅದರ ಅಡಿಷ್ನಲ್ ಬರ್ಡನ್ ಅಂತೇನು ಇಲ್ಲಿ ಇರೋದಿಲ್ಲ.
ಓಕೆ ಓಕೆ ಈ ಹೂಡಿಕೆ ಎಷ್ಟು ಲಾಭದಾಯಕವಾಗಿದೆ ಸರ್? ಎಷ್ಟು ಗಳಿಸಬಹುದು ನಾವು, ಎಷ್ಟು ಆ ಥರದ ಆಂಬಿಟ್ ಅಂತ ನೋಡಿದಾಗ?
ಈಗ ನೋಡಿ ಅಭಿಷೇಕ್, ಮೊದಲ ಸೀರೀಸ್ ಏನಿದೆ ಅದು ಈಗ ಮೆಚೂರ್ ಆಗಿದೆ. ನಾನು ಹೇಳ್ದಂಗೆ ನವೆಂಬರ್ ಮೂವತ್ತನೇ ತಾರೀಕು ಎಂಟು ವರ್ಷದ ಹಿಂದೆ ಯಾರು ಹೂಡಿಕೆ ಮಾಡಿದರು ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ, ಅವರ ಬಾಂಡ್ಗಳು ಈಗ ಮೆಚ್ಯೂರ್ ಆಗಿವೆ.
ಓಕೆ ಓಕೆ
ಅವನ್ನ ಅವರು ಈಗ ಹಣವನ್ನು ವಾಪಸ್ ತಗೊಳ್ಳುವಂಥ ಸಂದರ್ಭ ಬಂದಿದೆ. ಅವ್ರಿಗೆ ಕಳೆದ ಎಂಟು ವರ್ಷಗಳ ಅವಧಿಯಲ್ಲಿ ವಾರ್ಷಿಕ ಸರಾಸರಿ twelve point nine percent returns ಸಿಕ್ಕಿದೆ. ಅಂದರೆ ಒಂದು ಮ್ಯೂಚುವಲ್ ಫಂಡ್ನಲ್ಲಿ ಏನು ರಿಟರ್ನ್ಸನ್ನು ನಾವು ನಿರೀಕ್ಷೆ ಮಾಡ್ಬೋದು, ಆ ರಿಟರ್ನ್ಸ್ ಇವರಿಗೆ ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ಸಿಕ್ಕಿದೆ.
ಓಕೆ
ಸೊ ಹಾಗಾಗಿ ಇದು ಹೇಗೆ ಸಿಕ್ಕಿದೆ ಅಂತ ಹೇಳಿದ್ರೆ, ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಸರಾಸರಿ ಟೆನ್ ಪರ್ಸೆಂಟ್ ರಿಟರ್ನ್ಸು ಬೆಲೆ ಏರಿಕೆ ಅಥವಾ ಸಾರಿ ರಿಟರ್ನ್ಸು ಚಿನ್ನದ ಮೇಲೆ ಸಿಕ್ಕಿದೆ.
ಓಕೆ
ಅದ್ರ ಜೊತೆಗೆ ಇಲ್ಲಿ ಎರಡೂವರೆ ಪರ್ಸೆಂಟು ಇದು ಸಿಗುತ್ತಲ್ಲ, ಪ್ರತಿ ವರ್ಷ ಸಿಗುತ್ತಲ್ಲ, ಅದ್ರ ಮೇಲೆ ರಿಟರ್ನ್ ಸಿಕ್ಕಿದೆ.
ಹ್ಮ್ ಹ್ಮ್ ಓಕೆ ಪ್ರತಿ ವರ್ಷ ಸಿಗುತ್ತೆ. ಓಕೆ
ಹಾಗಾಗಿ ಇಲ್ಲಿ ಹೂಡಿಕೆ ಮೇಲಿನ ಗಳಿಕೆ ಜಾಸ್ತಿ. ನೀವೀಗ ಘನರೂಪದ ಚಿನ್ನನ ಖರೀದಿ ಮಾಡಿದ್ರಿ ಅಂತ ಇಟ್ಕೊಳ್ಳಿ.
ಹ್ಮ್
ಇವಾಗ ನೀವು ಅದಕ್ಕೆ ಪ್ರತಿ ವರ್ಷ ಲಾಕರ್ ಚಾರ್ಜ್ ಕೊಡಬೇಕು, ಖರೀದಿ ಮಾಡುವಾಗ ಜಿ ಎಸ್ ಟಿ ಕೊಟ್ಟಿರ್ತೀರಿ, ಜಿ ಎಸ್ ಟಿ ಕೊಟ್ಟ ನಂತರ ಮೇಕಿಂಗ್ ಚಾರ್ಜಸ್ ಕೊಟ್ಟಿರ್ತೀರಿ.
ಓಕೆ
ಇವೆಲ್ಲವನ್ನು ತೆಗೆದುಕೊಂಡ್ರೆ ನಿಮ್ಮ ಆ್ಯಾವ್ರೇಜ್ ಅರ್ನಿಂಗು ಘನರೂಪದ ಚಿನ್ನದಲ್ಲಿ ಆರರಿಂದ ಆರೂವರೆ ಪರ್ಸೆಂಟ್ ಆದರೆ ಇಲ್ಲಿ twelve twelve point five twelve point nine percent ತನಕ ಹೋಗುತ್ತೆ ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ.
ಓಕೆ
ಹಾಗಾಗಿ ಈ ರೀತಿಯ ಗೋಲ್ಡ್ ಮೇಲೆ ಹೂಡಿಕೆ ಮಾಡೋದ್ರ ಬಗ್ಗೆ ಜನ ಹೆಚ್ಚು ಗಮನ ವಹಿಸಬೇಕು ಅಂತ ಅನ್ಸುತ್ತೆ.
ವೇಣೇಶ್, ಹಾಗಾದ್ರೆ ಇಷ್ಟೆಲ್ಲ ತಿಳ್ಕೊಂಡ ಮೇಲೆ ಸರ್, ನಾನು ಹೂಡಿಕೆ ಮಾಡಬೇಕು ಅಂತ ಆಲೋಚನೆ ಮಾಡೋರಿಗೆ ಯಾವಾಗ ಹೂಡಿಕೆ ಮಾಡ್ಬೋದು? ಅಂದ್ಕೊಂಡಾಗೆಲ್ಲ ಅವಕಾಶ ಇರಲ್ಲ, ಸೊ ಯಾವಾಗ ಹೂಡಿಕೆ ಮಾಡಬೇಕು?
ನೋಡಿ ಅಭಿಷೇಕ್, ಸಾಮಾನ್ಯವಾಗಿ ತಿಂಗಳಿಗೊಂದು ಅವಕಾಶ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾಕೆಂದರೆ ವರ್ಷಕ್ಕೆ ಹನ್ನೆರಡು ಬಾರಿ ಸಾವರಿನ್ ಗೋಲ್ಡ್ ಬಾಂಡ್ಗಳನ್ನು ಕೇಂದ್ರ ಸರ್ಕಾರದ ಪರವಾಗಿ ಆರ್ ಬಿ ಐ ವಿತರಣೆ ಮಾಡುತ್ತೆ. ಈಗ ಲೇಟೆಸ್ಟ್ ಸದ್ಯಕ್ಕೆ ಯಾವಾಗ ಸಿಗುತ್ತೆ ಅಂತ ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಸರಣಿಯ ಸಾವರಿನ್ ಗೋಲ್ಡ್ ಬಾಂಡು ಅನ್ನ ಆರ್ ಬಿ ಐ ಡಿಸೆಂಬರ್ ಹದಿನೆಂಟು ಮತ್ತು ಡಿಸೆಂಬರ್ ಇಪ್ಪತ್ತ್ಮೂರರ ನಡುವೆ ವಿತರಣೆ ಮಾಡ್ತಿದೆ. ಅಂದರೆ ಈ ಡಿಸೆಂಬರ್ ಹದಿನೆಂಟನೇ ತಾರೀಕಿಂದ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಒಳಗಡೆ ನೀವು ಸಾವರಿನ್ ಗೋಲ್ಡ್ ಬಾಂಡ್ಗಳನ್ನು ಖರೀದಿ ಮಾಡಬಹುದು.
Okay okay
ಈಗ ನಂಗೆ ಸಾಧ್ಯ ಇಲ್ಲ, ನಂಗೆ ಇನ್ನೊಂದು ಸ್ವಲ್ಪ ಟೈಮ್ ಬೇಕು, ನಾನು ದುಡ್ಡು ಹೊಂದಿಸ್ಕೋಬೇಕು ಅನ್ನೋರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ನಾಲ್ಕನೇ ಸರಣಿಯ ಸಾವರಿನ್ ಗೋಲ್ಡ್ ಬಾಂಡನ್ನು ಆರ್ ಬಿ ಐ ಫೆಬ್ರವರಿ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ಹನ್ನೆರಡರಿಂದ ಫೆಬ್ರವರಿ ಹದಿನಾಲ್ಕರ ತನಕ ವಿತರಿಸ್ತಿದೆ. ಸೊ ಆವಾಗ ಪ್ಲ್ಯಾನ್ ಮಾಡ್ಕೋಬೋದು.
okay
ಹೂಡಿಕೆ ನಿಜವಾಗ್ಲೂ ಇದೊಂದು ಒಳ್ಳೆ ಹೂಡಿಕೆ, ಗೌರ್ಮೆಂಟ್ ಸೆಕ್ಯೂರಿಟಿ ಇರುವಂಥ ಹೂಡಿಕೆ. ತುಂಬ ಜನ ಇದು ಹಣ ಹಾಕಿದರೆ ಸೇಫಾ, ಹಣ ಹಾಕಿದರೆ ಸೇಫಾ ಅಂತ ಕೇಳ್ತಾರಲ್ಲ, ಹಣ ಹಾಕಿದರೆ ಸೇಫ್ ಅನ್ನೋ ಒನ್ ಆಫ್ the investment ಇದು.
ವೇಣೇಶ್, ಮುಂದಿನದು ಸರ್, ಯಾರು ಹೂಡಿಕೆ ಮಾಡಬೇಕು? ಈ ಆಪ್ಷನ್ ಅನ್ನ ಯಾರು ಪರಿಗಣಿಸಬೇಕು? ಎಷ್ಟು ಹೂಡಿಕೆ ಮಾಡ್ಬೋದು ಮ್ಯಾಕ್ಸಿಮಮ್, ಮತ್ತೆ ಎಷ್ಟು ಅವಧಿವರೆಗೆ ಅವರು ಹೂಡಬೇಕಾಗತ್ತೆ?
ಒಂದು ಏನಂತ ಹೇಳಿದ್ರೆ ಭಾರತೀಯ ಪ್ರಜೆಗಳು ಇದರಲ್ಲಿ ಹೂಡಿಕೆ ಮಾಡ್ಬೋದು, Hindu ಅವಿಭಕ್ತ ಕುಟುಂಬಗಳು ಹೂಡಿಕೆ ಮಾಡ್ಬೋದು, ಟ್ರಸ್ಟ್ಗಳು, ಚಾರಿಟೇಬಲ್ ಸಂಸ್ಥೆಗಳು ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ಹೂಡಿಕೆ ಮಾಡ್ಬೋದು.
Yes sir.
ವ್ಯಕ್ತಿಗಳು ಅಂತ ಬಂದಾಗ ಅಥವಾ ಅವಿಭಕ್ತ ಕುಟುಂಬಗಳು ಕನಿಷ್ಠ ಒಂದು ಗ್ರಾಮ್ನಿಂದ ಹಿಡ್ಕೊಂಡು ನಾಲ್ಕು ಕೆ ಜಿವರೆಗೆ ಸಾವರಿನ್ ಗೋಲ್ಡ್ ಬಾಂಡ್ಗಳನ್ನು ಖರೀದಿ ಮಾಡ್ಬೋದು.
Okay okay
ಟ್ರಸ್ಟಿಗಳಿಗೆ ಇಪ್ಪತ್ತು ಕೆ ಜಿವರೆಗೆ ಹೂಡಿಕೆಗೆ ಅವಕಾಶ ಇದೆ. ಈಗ ಯಾವುದೋ ಟ್ರಸ್ಟ್ಗಳು ಅದ್ರ ಮೂಲಕ ನಾವು ಹೂಡಿಕೆ ಮಾಡ್ತೀವಿ ಅಂದರೆ ಇಪ್ಪತ್ತು ಕೆ ಜಿ ವರೆಗೆ ಹೂಡಿಕೆ ಮಾಡ್ಬೋದು. ಆದರೆ ಇದರಲ್ಲಿ ಏನಂತ ಹೇಳಿದ್ರೆ ಎಂಟು ವರ್ಷಗಳ ಲಾಕಿನ್ ಅವಧಿ ಇರುತ್ತೆ.
okay
ನಾನೀಗ ಈ ವರ್ಷ ತಗೊಂಡ್ರೆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಗೊಂಡ್ರೆ ಇವತ್ತಿನಿಂದ ಹಿಡ್ಕೊಂಡು ಎಂಟು ವರ್ಷದ ತನಕ ಅದು ಲಾಕಿನ್ ಇರುತ್ತೆ. ಆದರೆ ಐದು ವರ್ಷದ ನಂತರ ನಾನು ನಗದೀಕರಣ ಮಾಡ್ಕೋತೀನಿ ಅಂದರೆ ಅದಕ್ಕೆ ಅವಕಾಶ ಇದೆ. ಅದಲ್ಲದೆ ಬಾಂಡ್ಗಳ ಮೇಲೆ ಸಾಲನೂ ತಗೋಬೋದು. ತುಂಬ ತುರ್ತು ಪರಿಸ್ಥಿತಿ ಇದೆ ಅಂದರೆ ಅದೊಂದು ಅವಕಾಶವನ್ನು ಕಲ್ಪಿಸಿದೆ ಸರ್ಕಾರ.
okay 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 sovereign gold bond ಖರೀದಿ ಮಾಡಬೇಕು ಅಂತಂದ್ರೆ ಸರ್, ಎಲ್ಲಿ ಅಥವಾ ಯಾರನ್ನು ನಾವು ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ, ಅವಕಾಶಗಳೇನು?
ಈಗೇನಂದ್ರೆ ನಾನು ಹೇಳದ್ನಲ್ಲ, ಈಗ ಡಿಸೆಂಬರ್ ಹದಿನೆಂಟರಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೆ ಸಾವರಿನ್ ಗೋಲ್ಡ್ ಬಾಂಡ್ಗಳನ್ನು ಸರ್ಕಾರ R B I ಸರ್ಕಾರದ ಪರವಾಗಿ ವಿತರಣೆ ಮಾಡ್ತಿದೆ ಅಂಥೇಳಿ ಅವನ್ನ ಶೆಡ್ಯೂಲ್ಡ್ ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ, ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ ತಗೋಬೋದು.
Yes sir. Okay
ಆದರೆ ಈ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳು, ಪೇಮೆಂಟ್ ಬ್ಯಾಂಕ್ಗಳು, ರೀಜನಲ್ ರೂರಲ್ ಬ್ಯಾಂಕ್ಗಳಲ್ಲಿ ಸಿಗಲ್ಲ.
okay
major ಬ್ಯಾಂಕ್ಗಳು, ಈಗ ಉದಾಹರಣೆಗೆ S B I, ಬ್ಯಾಂಕ್ ಆಫ್ ಬರೋಡಾ ಅಥವಾ H D F C, Kotak, Yes bank, ಈ ರೀತಿಯ ಎಲ್ಲ ಪ್ರಮುಖ ಬ್ಯಾಂಕ್ಗಳಲ್ಲಿ ನೀವು ಸಾವರಿನ್ ಗೋಲ್ಡ್ ಬಾಂಡನ್ನು ಖರೀದಿ ಮಾಡ್ಬೋದು. ಇದಲ್ಲದೆ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲೂ ಇದನ್ನು ಖರೀದಿ ಮಾಡ್ಬೋದು.
Yes sir.
ಅಂದರೆ ನೀವು ಇನ್ವೆಸ್ಟ್ಮೆಂಟ್ ಆ್ಯಪ್ಗಳೇನಿದ್ದಾವೆ ಅದ್ರ ಮೂಲಕ ಖರೀದಿ ಮಾಡ್ಬೋದು. ಕೆಲವು ಪೋಸ್ಟ್ ಆಫೀಸ್ಗಳಲ್ಲೂ ಸಾವರಿನ್ ಗೋಲ್ಡ್ ಬಾಂಡ್ ಸಿಗುತ್ತೆ.
Okay okay sovereign gold bond ಖರೀದಿಗೆ ಸರ್ ಯಾವೆಲ್ಲ ದಾಖಲೆಗಳನ್ನು ನಾವು ಸಬ್ಮಿಟ್ ಮಾಡಬೇಕಾಗತ್ತೆ ಒಬ್ಬ individual?
Basically K Y C documents, ಅದು voter I D, Aadhaar, PAN, passport, ಈ ರೀತಿಯ ದಾಖಲೆಗಳನ್ನು ಕೊಟ್ಟರೆ ಸಾಕು. ಸಾಮಾನ್ಯವಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡುವಾಗ ಏನೇನು ಬೇಸಿಕ್ ದಾಖಲೆಗಳನ್ನು ಕೇಳ್ತಾರೆ, ಆ ದಾಖಲೆಗಳು ಕೂಡ ಇದಕ್ಕೆ ಅನ್ವಯ ಆಗುತ್ತೆ.
Okay okay finally sir, tax burden ಯಾವ ರೀತಿ ಇರುತ್ತೆ ಅಂತ ಇದಕ್ಕೆ?
ಈಗ ನೋಡಿ ಅಭಿಷೇಕ್, ನಾವು ಆಗಲೇ ಮಾತಾಡ್ತಿದ್ವಿ, ಫಿಸಿಕಲ್ ಗೋಲ್ಡ್ ಬೈ ಮಾಡ್ಬೇಕಾದ್ರೆ ನೀವು three percent G S T ಕಟ್ತೀರಿ, ಆಯಿತಾ?
ಓಕೆ.
ಅದಲ್ಲದೆ ನಿಮಗೆ ಮೇಕಿಂಗ್ ಚಾರ್ಜು, ವೇಸ್ಟೇಜ್ ಚಾರ್ಜು ಇವೆಲ್ಲ ಬರ್ಡನ್ ಬೀಳುತ್ತೆ.
ಹ್ಞೂ ಹ್ಞೂ
ಇಷ್ಟೆಲ್ಲದ್ರ ಮತ್ತು ನೀವು ಹಳೆ ಚಿನ್ನ ಮಾರಿ ಹೊಸ ಚಿನ್ನ ತೆಗೆದುಕೋತೀನಿ ಅಂದರೆ ಮತ್ತಲ್ಲೂ ಟ್ಯಾಕ್ಸ್ ಕಟ್ತೀರಿ.
okay okay
so ಈ ರೀತಿಯ ಬರ್ಡನ್ನು ಫಿಸಿಕಲ್ ಗೋಲ್ಡಲ್ಲಿದೆ. ಆದರೆ ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ನೀವು ಪ್ರತಿ ವರ್ಷ ಅರ್ನ್ ಮಾಡ್ತಿರಲ್ಲ ಎರಡೂವರೆ percent interest, ಆ ಇಂಟ್ರೆಸ್ಟ್ ಮೇಲೆ ಮಾತ್ರ ನೀವು ಟ್ಯಾಕ್ಸನ್ನು ಕಟ್ತೀರಿ.
okay yes sir. Okay
ಆ ನಂತರದಲ್ಲಿ ನಿಮ್ಮ ಅರ್ನಿಂಗ್ಸ್ ಏನಿದೆ, ಒಟ್ಟು ಮೆಚುರಿಟಿ ಟೈಮಲ್ಲಿ ಏನು ಅಮೌಂಟ್ ಇದೆ, ಅದಕ್ಕೆ redemption of S T B ಅದೇನಿದೆ ಅದಕ್ಕೆ ಯಾವುದೇ ಟ್ಯಾಕ್ಸ್ ಇರೋದಿಲ್ಲ, ಅದು ಎಕ್ಸೆಂಪ್ಟೆಡ್ ಇದೆ ಅಂಥೇಳಿ ಸರ್ಕಾರಿ ದಾಖಲೆ ಹೇಳುತ್ತೆ.
okay
so ಹಾಗಾಗಿ ಈ ಅಡ್ವಾಂಟೇಜ್ ಕೂಡ ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ಇದೆ.
okay
tax advantage ಕೂಡ ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ಇದೆ.
ವೆರಿ ನೈಸ್ ಸರ್. ಚಿನ್ನದ ಬಗ್ಗೆ ಹೂಡಿಕೆ ಮಾಡೋದಕ್ಕೆ ಇಷ್ಟೊಳ್ಳೆ ಅವಕಾಶ ಇದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಸೇಫೆಸ್ಟು ಆ್ಯಂಡ್ ಹಾಗೇನು ಒಳ್ಳೆ ಇಂಟ್ರೆಸ್ಟನ್ನು ಗಳಿಸಿಕೊಡ್ತಾ ಇರುವ, ರಿಟರ್ನ್ಸ್ ಕೊಡ್ತಿರುವಂಥ ಆಪ್ಷನ್, ಜನ ಇದನ್ನು ಒಪ್ಕೊಳ್ತಾರೆ ಅಂತ ನಾನು ಭಾವಿಸ್ತೀನಿ. Thank you ನಿಮ್ಮ ಸಮಯಕ್ಕಾಗಿ.
Thank you, thank you Abhishek.
So ಚಿನ್ನ ನಿಮ್ಮ ಹೂಡಿಕೆಯ ಆಪ್ಷನ್ ಆಗಿದ್ರೆ ಅಥವಾ ಓವರ್ ಆಲ್ ಇನ್ವೆಸ್ಟ್ಮೆಂಟ್ನ ನಾನು ಡೈವರ್ಸಿಫೈ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ sovereign gold bond safe and secure ಹಾಗೆಯೇ ಲಾಭದಾಯಕ ಆಯ್ಕೆ. ಇದನ್ನು ನೀವು ಪರಿಗಣಿಸ್ತೀರಿ ಅಂತ ನಾನು ಭಾವಿಸ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಇನ್ನಷ್ಟು ಜನರಿಗೆ ಈ ವಿಡಿಯೋದ ಲಿಂಕ್ ಅನ್ನ ಫಾರ್ವರ್ಡ್ ಮಾಡೋ ಮುಖೇನ ಈ ವಿಷಯವನ್ನ ಪಸರಿಸಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ.
ವಿಸ್ತಾರ ನ್ಯೂಸ್, ನಿಖರ ಜನಪರ.